ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ಈಗ ಮಳೆಗಾಲದಲ್ಲಿ ಸಂಜೆಯ ಇವತ್ತಿನ ನನ್ನ ದಿನಚರಿ ಹೇಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಜೊತೆಗೆ ಎರಡು ಬಗೆಯ ರೆಸಿಪಿಯನ್ನು ಕೂಡ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಸಂಜೆ 4 ಗಂಟೆಯಿಂದ ನಾನು ವಿಡಿಯೋವನ್ನು ಕೂಡ ಶುರು ಮಾಡ್ಕೊಂಡಿದ್ದೀನಿ. ರೆಸಿಪಿ ಮಾಡೋದಕ್ಕೇನು ವೆಯ್ಟ್ ಮಾಡಿರಲಿಲ್ಲ. ಫಸ್ಟು ಕಾಫಿ ಟೀ ಮಾಡ್ಕೊಳ್ಳೋಣ ಅಂದರೆ ಅಮ್ಮ ಮತ್ತು ಅಪ್ಪನಿಗೆ 4 ಗಂಟೆಗೆ ಕಾಫಿ ಕುಡಿಬೇಕಾಗತ್ತೆ. ಆ ಟೈಮಲ್ಲಿ ಕಾಫಿ ಫಸ್ಟ್ ರೆಡಿ ಮಾಡ್ಕೊಳ್ಳೋಣ, ಆಮೇಲೆ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡು ಫಸ್ಟ್ ಕಾಫಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ನಾನು ಸ್ನ್ಯಾಕ್ಸ್ ಮಾಡ್ತಾ ಇರೋದು ಫಸ್ಟ್ ಟೈಮು, ಅಂದರೆ ಯೂಟ್ಯೂಬಿಂದ ಇದರ ಸ್ನ್ಯಾಕ್ಸ್ ನೋಡಿರೋದು. ಅದರ ರೆಸಿಪಿಯನ್ನು ನೋಡಿಕೊಂಡು ನಾನು ಫಸ್ಟ್ ಟೈಮು ಇಲ್ಲಿ ಟ್ರೈ ಮಾಡ್ಕೊಳ್ಳೋದು. ಟ್ರೈ ಮಾಡಬೇಕಿದ್ರೆ ಫಸ್ಟ್ ಟೈಮ್ ಅದು ಯಾವ ರೀತಿ ಬರುತ್ತೆ ಹೇಗೆ ಅಂತೆಲ್ಲ ಗೊತ್ತಿರಲ್ಲ ಅಲ್ವಾ, ಹಾಗಾಗಿ ಫಸ್ಟ್ ಟೀ ಮಾಡ್ಕೊಂಡು ಕುಡಿದು ಬಿಡೋಣ, ಆಮೇಲೆ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದು. ಇವತ್ತು ಸಂಜೆ ಕಾಫಿಗೆ ಕೇಸರಿ ಬಾತು ಸ್ವೀಟು ಜೊತೆಗೆ ಹಲಸಿನಕಾಯಿದು ಚಿಪ್ಸು ಕೂಡ ಇತ್ತು, ಅದನ್ನು ತಿನ್ಕೊಂಡು ಬಿಟ್ವಿ. ಇಲ್ಲಿ ಭಾರ್ಗವನ ಕೈಯಲ್ಲಿ ಹಲಸಿನಕಾಯಿದು ಚಿಪ್ಸ್ ಇತ್ತು, ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ, ಅದನ್ನು ತಿಂತಾ ಇದ್ದ. ಅದಕ್ಕೆ ಅವನು ಕ್ಯಾಮರಾ ನೋಡಿ ಏನೂ ನಗುವುದಾಗಲಿ ಏನೂ ರೆಸ್ಪಾನ್ಸ್ ಮಾಡಿರಲಿಲ್ಲ. ಇವತ್ತು ಒಂದು ಹೇರ್ ಕಟ್ ಮಾಡಿಸಿದ್ವಿ ಅಲ್ವಾ, ಅದರದ್ದೊಂದು ಸಣ್ಣ ಕ್ಲಿಪ್ಪಿಂಗ್ಸ್ ಕೂಡ ಇತ್ತು, ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದಿವತ್ತು ಬೆಳಿಗ್ಗೆ ನಾವೊಂದು 11 ಗಂಟೆ ಅಂದಾಜಿಗೆ ಹೇರ್ ಕಟ್ ಮಾಡಿರೋದು. ಫಸ್ಟ್ ಟೈಮ್ ಹೇರ್ ಕಟ್ ಮಾಡಿಸ್ಬೇಕಿದ್ರೆ ದಿನ ನೋಡ್ತಾರಲ್ವ, ಚೆನ್ನಾಗಿರುವ ದಿನ ನೋಡಿಕೊಂಡು ಹೇರ್ ಕಟ್ ಮಾಡಿಸ್ತೀವಿ. ಇಲ್ಲ ನಾವೇನಾದರೂ ಪುಣ್ಯಕ್ಷೇತ್ರಕ್ಕೆ ಏನಾದರೂ ಹರಕೆ ಹೇಳಿರ್ತೀವಲ್ವ, ಈ ಥರ ನಾವು ಫಸ್ಟ್ ಹೇರ್ ಕಟ್ ಇಲ್ಲಿ ಮಾಡಿಸ್ತೀವಿ ಅಂತ, ಆ ಥರ ಏನಾದರೂ ಇದ್ದರೆ ಅಲ್ಲಿ ಹೋಗಿ ಮಾಡಿಸ್ಬೇಕಾಗುತ್ತೆ. ನಾವು ಭಾರ್ಗವನಿಗೆ ಏನು ಆ ಥರ ಎಲ್ಲ ಏನೂ ಹರಕೆ ಹೇಳಿರಲಿಲ್ಲ. ಹಾಗಾಗಿ ಮನೆಯಲ್ಲಿ ಒಂದು ಒಳ್ಳೆಯ ದಿನ ನೋಡಿಕೊಂಡು ಹೇರ್ ಕಟ್ ಮಾಡಿಸೋಣ ಅಂತ ಮಾತಾಡ್ಕೊಂಡಿದ್ವಿ. ಹಾಗೆ ಮಾವ ಕೂಡ ಒಂದು ಒಳ್ಳೆಯ ದಿನವನ್ನು ಇವತ್ತು ಹೇಳಿದರು. ಹಾಗೆ ಇವತ್ತು ಬೆಳಿಗ್ಗೆ ಹೇರ್ ಕಟ್ ಕೂಡ ಮಾಡಿಸಿದ್ವಿ. ನನಗೆ ಭಾರ್ಗವಂದು ಫಸ್ಟ್ ಹೇರ್ ಕಟ್ ಮಾಡಿಸೋದಲ್ವ, ಹಾಗಾಗಿ ಸ್ವಲ್ಪ ಭಯ ಇತ್ತು ಅವನು ಅಳ್ತಾನ ಏನು ಅಂತ. ಬಟ್ ಆ ಥರ ಎಲ್ಲ ಏನೋ ಅವನು ಅಳೋದಕ್ಕೆ ಹೋಗಿರಲಿಲ್ಲ. ಆದರೆ ಅವನನ್ನು ಹಿಡ್ಕೊಂಡು ಹೇರ್ ಕಟ್ ಮಾಡಿಸ್ಬೇಕಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು. ನಮ್ಮ ರೂಮಲ್ಲಿರುವಂತಹ ಎಲ್ಲ ವಸ್ತುವನ್ನು ಕೂಡ ಅವನ ಕೈಯಲ್ಲಿ ಕೊಟ್ಟು ಫೈನಲಿ ಹೇರ್ ಕಟ್ ಅಂತೂ ಮಾಡಿಸಿದ್ವಿ. ನಂದು ಮೆಷರ್ಮೆಂಟಿಂದು ಟೇಪು, ಕಟ್ ಸ್ಟಿಚಿಂಗಿಂದ ಇರುತ್ತಲ್ವ ಅದು ಮೆಷರ್ಮೆಂಟಿಂದ ಟೇಪು, ಇನ್ನೇನು ರಾಘವಂದು ಕೆಲವೊಂದು ಟಾಯ್ಸು ಈ ಥರದ್ದೆಲ್ಲ ಕೊಟ್ಟು ನೋಡಿದ್ವಿ. ಆದರೆ ಕೂತಲ್ಲಿ ಕೂತ್ಕೊಳ್ತಾ ಇರಲಿಲ್ಲ. ಆಮೇಲೆ ನಾನು ಗಟ್ಟಿ ಹಿಡ್ಕೊಂಡು ನೋಡಿದೆ, ಅದು ಅವನಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಆಮೇಲೆ ಬಲವಂತದಲ್ಲಿ ಅವನನ್ನು ಕೂತ್ಕೊಳ್ಸೋಕ್ಕಾಗಲ್ಲ ಅಲ್ವಾ, ಈ ಥರ ಏನಾದರೂ ಕೊಟ್ಬಿಟ್ಟು ಕೂತ್ಕೊಳ್ಸೋದು <laughs> ಅಂತೂ ನಮಗಂತೂ ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿದ್ವಿ. ತುಂಬ ಎಂಜಾಯ್ ಮಾಡಿಕೊಂಡು ಅವನದು ಹೇರ್ ಕಟ್ ಮಾಡಿಸಿದ್ವಿ. ಅದಾದಮೇಲೆ ರಾಘವ ಅವನಿಗೆ ಅವನದು ಪಾಂಡ ಅಂತ ಇದೆಯಲ್ಲ, ಆಟ ಆಡೋದು ಸೈಕಲ್ ಥರ ಮನೆಯ ಒಳಗಡೆ ಆಟ ಆಡೋದು, ಅದನ್ನು ತಂದು ರಾಘವ ಭಾರ್ಗವನಿಗೆ ಕೊಟ್ಟ. ಅದರಲ್ಲಿ ಕೂತ್ಕೊಂಡು ಹೇರ್ ಕಟ್ ಮಾಡಿಸಿದ್ವಿ. ಅದರಲ್ಲೂ ಅವನು ಸರ್ಕಸ್ ಮಾಡ್ತಾ ಇದ್ದ. ಅವನ ಕೈಯಲ್ಲಿ ನೋಡಿ ನಂದೊಂದು ಬಳೆ ಇದೆ, ಇನ್ನೊಂದು ಬಿಂದಿ ಬಾಟ್ಲಿ ಇದೆ, ಈ ಥರದ್ದೆಲ್ಲ ಕೊಟ್ಟು ಅವನಿಗೆ ಅಂತೂ ಫೈನಲ್ ಆಗಿ ಚೆನ್ನಾಗಿ ಹೇರ್ ಕಟ್ ಕೂಡ ಮಾಡಿಸಿದ್ವಿ. ಯಾವ ಥರ ಅವನದು ಹೇರ್ ಕಟ್ ಬಂದಿತ್ತು ಅಂತ ನೀವೊಂದು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ನಾನಿಲ್ಲಿ ಯೂಟ್ಯೂಬ್ ನೋಡಿ ಸ್ನ್ಯಾಕ್ಸ್ ಮಾಡ್ತೀನಿ ಅಂತ ವಿಡಿಯೋದ ಶುರುವಿಗೆ ಹೇಳಿದ್ದೆ. ಈಗ ಅದಕ್ಕೋಸ್ಕರ ಒಂದು ನಾನ್ ಸ್ಟಿಕ್ ಪ್ಯಾನ್ ತಗೊಂಡು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಪ್ಯಾನ್ ಸ್ವಲ್ಪ ಬಿಸಿ ಆದ ಕೂಡಲೇ ಇಲ್ಲಿ 2 ಕಪ್ ನೀರು ತಗೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗುವಾಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಆಮೇಲೆ 1 ಸ್ಪೂನು ತೆಂಗಿನ ಎಣ್ಣೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 1 ಕಪ್ಪು ರವೆ ತಗೊಂಡಿದ್ದೀನಿ. ಇಲ್ಲಿ ರವಾವನ್ನು ಸ್ವಲ್ಪನೂ ಗಂಟು ಇಲ್ಲದ ಹಾಗೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾನು ಮೊದಲಿಗೆ 2 ಕಪ್ಪು ನೀರು ತಗೊಂಡಿದ್ದೆ ಅಲ್ವಾ, ಅದು ಸಾಕಾಗಿಲ್ಲ ಅಂತ ಇನ್ನೊಂದು ಕಪ್ಪು ನೀರು ತಗೊಂಡಿದ್ದೆ. ಅಂದರೆ ಇಲ್ಲಿ ಟೋಟಲ್ 1 ಕಪ್ಪು ರವಕ್ಕೆ 3 ಕಪ್ಪು ನೀರನ್ನು ತಗೊಳ್ಬೇಕು. ಅಂದರೆ ನಾನಿದು ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಂತ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಹಾಗಾಗಿ ನನಗೆ ಕರೆಕ್ಟ್ ಮೆಷರ್ಮೆಂಟ್ ಗೊತ್ತಿರಲಿಲ್ಲ. ಹಾಗಾಗಿ ನಾನಿವಾಗ ನೋಡಿಕೊಂಡು ಎಕ್ಸ್ಟ್ರಾ ನೀರು ಕೂಡ ಹಾಕ್ಕೊಂಡಿದ್ದೀನಿ. ನೀವು ಮಾಡೋದಿದ್ರೆ 1 ಕಪ್ಪಿಗೆ 3 ಕಪ್ಪಿನಷ್ಟು ನೀರು ಹಾಕ್ಕೋಬೇಕು. ಜೊತೆಗೆ ನಾನಿಲ್ಲಿ 1 ಸ್ಪೂನ್ನಷ್ಟೇ ಮಾತ್ರ ಎಣ್ಣೆ ತೊಗೊಂಡಿರೋದು. ಇಲ್ಲಿ ಒಂದು 4-5 ಸ್ಪೂನು ಎಣ್ಣೆ ಹಾಕ್ಕೊಳ್ಬೇಕಾಗತ್ತೆ. ನಾನು ಆಮೇಲೆ ಸೇರಿಸ್ಕೊಂಡಿದ್ದೀನಿ. ನೀರು ಹಾಕ್ತಾ ಹಾಕ್ತಾ ಅದು ಎಲ್ಲೂ ರವೆ ಗಂಟು ಕಟ್ಕೊಳ್ದ ಹಾಗೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಸಾಧಾರಣವಾಗಿ ನಾವು ಒಂದು 10 ನಿಮಿಷಗಳ ಕಾಲ ಈ ಥರ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯುವುದಕ್ಕೆ ಬಿಡಬೇಕು. ನಾವಿವಾಗ ಯೂಶ್ವಲಿ ರವೆ ಉಪ್ಪಿಟ್ಟೆಲ್ಲ ಮಾಡ್ಕೊಳ್ತೀವಲ್ಲ, ಅದೇ ಥರ ಮಾಡ್ಕೊಂಡ್ರಾಯ್ತು. ಆಮೇಲೆ ಅದನ್ನು ಒಂದು ಲಿಡ್ಡಿಂದ ನಾನು ಕ್ಲೋಸ್ ಮಾಡಿ ಬೇಯುವುದಕ್ಕೆ ಬಿಡ್ತೀನಿ. ಚೆನ್ನಾಗಿ ಬೇಯಬೇಕು ಇಲ್ಲಿ. ಜೊತೆಗೆ ಅದರದ್ದು ಯಾವುದೇ ನೀರಿನ ಅಂಶ ಕೂಡ ಇರಬಾರ್ದು. ಫುಲ್ ಡ್ರೈ ಆಗೋದಕ್ಕೆ ಬಿಡಬೇಕು. ಅಂದರೆ ಲೋ ಫ್ಲೇಮಲ್ಲೇ ಇಟ್ಟು ಫುಲ್ ನೀರು ಆವಿಯಾಗೋದಕ್ಕೆ ಬಿಡಬೇಕು. ಅಂದರೆ ಆವಾಗ ನಾವು ಬೇಯುವುದಕ್ಕೆ ಇಟ್ಟಿರುವಂತಹ ರವೆ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಇದೊಂದು ಸಾಧಾರಣ 10 ನಿಮಿಷ ಚೆನ್ನಾಗಿ ಬೆಂದರೆ ಸಾಕಾಗುತ್ತೆ. ರವಾನ ಬೇಯಿಸ್ಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೊಳ್ಬಾರ್ದು, ಯಾಕೆಂದರೆ ಬೇಗ ನೀರು ಆವಿಯಾಗಿ ಹೋಗುತ್ತೆ. ಆವಾಗ ರವೆ ಕೂಡ ಬೆಂದಿರಲ್ಲ. ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೆಕ್ಸ್ಟ್ ಇದು ಫುಲ್ 10 ನಿಮಿಷಗಳ ಕಾಲ ರವೆ ಚೆನ್ನಾಗಿ ಬೆಂದ ಮೇಲೆ ನಾನು ಅದೇ ಪಾತ್ರದಲ್ಲಿ ಇಟ್ಟರೆ ಬೇಗ ತಣಿಯೋದಕ್ಕಾಗಲ್ಲ ಅಂತ ಒಂದು ದೊಡ್ಡ ಬಟ್ಟಲಿಗೆ ನಾನ್ ಸ್ಟಿಕ್ ಪ್ಯಾನಿಂದ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಹೊತ್ತು ತಣಿಯೋದಕ್ಕೆ ಬಿಟ್ಟ ಮೇಲೆ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಒಂದ್ಸಲ ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ಕೊಂಡು ಕೈಯಿಂದ ಹದ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಇವಾಗ ಉಂಡೆ ಕಟ್ಕೊಳ್ಳೋದಕ್ಕಿದೆ. ನಾವಿವಾಗ ಯೂಶ್ವಲಿ ತೂತು ಉಡೆಗೆ ಉಂಡೆ ಕಟ್ತೀವಲ್ಲ, ಅದೇ ಥರ ಮಾಡ್ಕೊಳ್ಬೇಕಾಗತ್ತೆ. ನಾವು ಇವಾಗ ಸ್ಟಾರ್ಟಿಂಗಿಗೆ ಈ ಥರ ಉಂಡೆ ಕಟ್ಕೊಳ್ಬೇಕಿದ್ರೆ ನಮ್ಮ ಕೈಗೆ ಎರಡೂ ಕೈಗೂ ಎಣ್ಣೆಯನ್ನು ಹಾಕ್ಕೊಂಡು ಉಂಡೆ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ರವೆ ಕೈಗೆ ಹಿಡ್ಕೊಳ್ಳುವ ಚಾನ್ಸಸ್ ಇರುತ್ತೆ. ಮೊದಲಿಗೆ ನಾನು ಸ್ವಲ್ಪನೇ ಸ್ಟಾರ್ಟಿಂಗ್ ಯಾವ ಥರ ಬರುತ್ತೆ ಅಂತ ನೋಡ್ಕೊಳ್ಳೋಣ ಅಂತ 5 ಉಂಡೆ ಮಾಡಿಕೊಂಡೆ. ನಾನಿವಾಗ ಯಾವ ಶೇಪಲ್ಲಿ ಉಂಡೆ ಕಟ್ಕೊಂಡಿದ್ದೀನಲ್ಲ ಅದೇ ಥರ ಮಾಡಿಕೊಂಡು ಎಣ್ಣೆಗೆ ಬಿಡಬೇಕು. ಮೊದಲಿಗೆ ನಾವಿಲ್ಲಿ ಎಣ್ಣೆಗೆ ಹಾಕಿದ ಕೂಡಲೇ ಯಾವುದೇ ಸೌಟನ್ನಾಗಲಿ ಅದಕ್ಕೆ
ಟಚ್ ಮಾಡಬಾರ್ದು. ಬಟ್ ನಾನಿಲ್ಲಿ ಆ ಮಿಸ್ಟೇಕ್ ಮಾಡಿದೆ. ಟಚ್ ಮಾಡಿರೋದ್ರಿಂದ ಒಂದು ವಡ ಬ್ರೇಕ್ ಆಗೋಯಿತು. ನೋಡ್ಬೋದು ನೀವು ಕೂಡ, ಅಲ್ಲಿ ಒಂದು ವಡ ಬ್ರೇಕ್ ಆಗಿತ್ತು. ಬಟ್ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ. ಇವಾಗ ಮಳೆಗಾಲ ಅಲ್ವಾ, ಮಳೆಗಾಲದಲ್ಲಿ ಜೋರು ಮಳೆ ಬರ್ತಾ ಇರಬೇಕಿದ್ರೆ ಸಂಜೆ ಟೈಮಲ್ಲಿ ಟೀ ಕುಡಿತಾ ಈ ಥರದ ಸ್ನ್ಯಾಕ್ಸ್ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಒಂದೇ ಥರದ ಸ್ನ್ಯಾಕ್ಸ್ ಬೋರಾಗಿರುತ್ತೆ. ಆವಾಗ ಈ ಥರದ ಸ್ಪೆಷಲ್ ಏನಾದರೂ ಸ್ನ್ಯಾಕ್ಸ್ ಮಾಡಿದರೆ ಅವ್ರಿಗೂ ತುಂಬ ಇಷ್ಟ ಆಗಿರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡ್ಕೊಳ್ಬೋದು. ಇದಕ್ಕೇನು ಜಾಸ್ತಿ ಟೈಮ್ ಬೇಕಾಗಲ್ಲ, ಜಾಸ್ತಿ ಅಂದರೆ ಅರ್ಧ ಗಂಟೆ ಸಾಕಾಗುತ್ತೆ. ಆಮೇಲೆ ಕ್ಲೀನಿಂಗಿಗೆ ಅಂತ ಎಕ್ಸ್ಟ್ರಾ ಟೈಮ್ ಬೇಕೇ ಬೇಕಾಗುತ್ತೆ. ಬಟ್ ಇದು ಟೋಟಲಾಗಿ ಸ್ನ್ಯಾಕ್ಸ್ ಪ್ರಿಪರೇಷನು ಫುಲ್ ರೆಡಿ ಆಗಬೇಕಿದ್ರೆ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆಯಲ್ಲಿ ಆರಾಮ್ಸೆ ಮುಗಿಸ್ಕೊಳ್ಬೋದು. ನಾನಿಲ್ಲಿ ಮೊದಲಿಗೆ ಎಲ್ಲ ವಡೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಆದರೆ ಈ ವಡ ತಿನ್ನೋದು ಬಿಸಿ ಬಿಸಿಯಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗಂತ ಹೇಳ್ಕೊಂಡು ಎಲ್ಲರೂ ಜೊತೆಗೆ ತಿನ್ಕೊಂಡ್ರೆ, ಮಾತಾಡಿಕೊಂಡು ತಿನ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು ಮೊದಲಿಗೆ ಮಾಡಿರ್ತೀನಲ್ವ ವಡೆಯನ್ನು, ಅದನ್ನು ಕೂಡ ಲಾಸ್ಟ್ ಇಲ್ಲಿ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ನಾವೆಲ್ಲರೂ ಜೊತೆಯಲ್ಲಿ ಕೂತ್ಕೊಂಡು ತಿನ್ಕೋಬೋದು ಅಂತ, ಬಿಸಿ ಬಿಸಿಯಾಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಈ ಥರ ಪ್ಲ್ಯಾನ್ ಮಾಡಿಕೊಂಡೆ. ಒಂದು ಸಲ 1ರಿಂದ 2 ನಿಮಿಷದಷ್ಟು ಕಾಲ ಇದನ್ನು ಇನ್ನೊಂದು ಸಲ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಬಿಸಿ ಬಿಸಿಯಾಗಿರಲಿ ಅನ್ನೋ ಕಾರಣಕ್ಕೆ ನೀವು ಆವಾಗಲೇ ಮಾಡಿ ಆವಾಗಲೇ ತಿಂದರೆ, ಬಿಸಿ ಬಿಸಿಯಾಗಿರುವಾಗಲೇ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಮೊದಲಿಂದು ಇವಾಗ ಲಾಸ್ಟಿಂದು ರೆಡಿ ಮಾಡಿದ್ದೆ ಅಲ್ವ, ಅದನ್ನೆಲ್ಲ ಜೊತೆಗೆ ಬಿಸಿ ಮಾಡ್ಕೊಂಡಾದಮೇಲೆ ಇವಾಗ ನಾನು ಆಲ್ರೆಡಿ ಕೊತ್ತಂಬರಿ ಸೊಪ್ಪನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಮೇಲಿಂದ ಸ್ಪ್ರಿಂಕಲ್ ಮಾಡ್ತಾ ಇದ್ದೇನೆ. ಜೊತೆಗೆ ಚಾಟ್ ಮಸಾಲ ಇರುತ್ತೆ, ಅದನ್ನು ಕೂಡ ಹಾಕ್ಕೋಬೋದು. ಇಲ್ಲ ನಿಮಗೇನು ಬೇಡ, ಅದೇ ಥರ ಪ್ಲೇನಾಗಿ ತಿನ್ಕೊಳ್ಬೇಕು ಅಂತಿದ್ರೆ ಆ ಥರ ಕೂಡ ತಿನ್ಕೊಳ್ಬೋದು. ನಾನಿಲ್ಲಿ ಅಮ್ಮನಿಗೆ ಮತ್ತು ಅಪ್ಪನಿಗೆ ಪ್ಲೇನ್ ವಡ ತೆಗೆದಿಟ್ಟೆ. ಅವ್ರಿಗೆ ಚಾಟ್ ಮಸಾಲ ಎಲ್ಲ ಇಷ್ಟ ಆಗಲ್ಲ. ನಾವು ಅದಕ್ಕೆ ಆಮೇಲೆ ಅವರಿಗೆ ತೆಗೆದಿಟ್ಟಾದಮೇಲೆ ನಾವು ಅದಕ್ಕೆ ಚಾಟ್ ಮಸಾಲ ಹಾಕ್ಕೊಂಡು ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನು ಸಾಸನ್ನು ಸೇರಿಸ್ಕೊಂಡು ತಿಂತಾಯಿದ್ದೀವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ರಾಘವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವು ಕೂಡ ಇದನ್ನು ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಕೂಡ ಕೊಡಿ. ಯಾವ ಥರ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಈ ಥರದ್ದೇನಾದರೂ ಸ್ಪೆಷಲ್ ಮಾಡಿದರೆ ಆ್ಯಸ್ ಯೂಶ್ವಲ್ ನಮಗೆ ಕಿಚನ್ ಕ್ಲೀನಿಂಗ್ ಇದ್ದೇ ಇರುತ್ತೆ, ಪಾತ್ರೆ ತೊಳೆಯೋದಿದ್ದೇ ಇರುತ್ತೆ. ನಾನಿವಾಗ ಪಾತ್ರೆ ತೊಳೆಯೋದಕ್ಕೆ ಕೂಡ ಶುರು ಮಾಡ್ಕೊಂಡಿದ್ದೀನಿ. ಇವಾಗಲೇ ಕಿಚನ್ ಕ್ಲೀನ್ ಕೂಡ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನನಗೆ ಒಂದು ಸ್ವಲ್ಪ ಸ್ಟಿಚಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ಬೇಕು ಅಂತ ಪ್ಲ್ಯಾನ್ ಕೂಡ ಹಾಕ್ಕೊಂಡಿದ್ದೆ. ಆದರೆ ಇವತ್ತು ಬೆಳಿಗ್ಗೆಯಿಂದನೇ ಪವರೆಲ್ಲ ಏನೂ ಇರಲಿಲ್ಲ. ಆಲ್ರೆಡಿ ಸ್ಟಿಚಿಂಗ್ ಮಾಡ್ಕೊಳ್ಳೋದಕ್ಕೆ ನಾನು ಮೆಷಿನ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಸಾರಿ, ಯಾವ ಬ್ಲೌಸ್ ಪೀಸು ಬೆಳಗ್ಗೆನೇ ಲೈನಿಂಗ್ ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ನಾನು ಎಷ್ಟು ವೆಯ್ಟ್ ಮಾಡಿದರೂ ಇಡೀ ದಿನದಲ್ಲಿ ಪವರ್ ಅಂತೂ ಬರಲೇ ಇಲ್ಲ. ವೆಯ್ಟ್ ಮಾಡಿ ಮಾಡಿ ಆಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಈ ಥರ ಹೊಸದಾಗಿರುವಂತಹ ಯೂಟ್ಯೂಬಲ್ಲಿ ಒಂದು ಸ್ಕ್ರೋಲ್ ಮಾಡಬೇಕಿದ್ರೆ ಸ್ನ್ಯಾಕ್ಸ್ ನೋಡಿದ್ದೆ ಅಲ್ವಾ, ಅದನ್ನು ಟ್ರೈ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಇಷ್ಟ ಕೂಡ ಆಗಿತ್ತು. ಇನ್ವರ್ಟರ್ ಇರೋದ್ರಿಂದ ನಮಗೆ ಬೆಳಕಿಗೇನು ಸಮಸ್ಯೆ ಆಗಲ್ಲ. ಆದರೆ ಹೆವಿದೇನಾದರೂ ಮಿಕ್ಸಿ ರನ್ ಮಾಡೋದು ಇಲ್ಲ ನಾನು ಸ್ಟಿಚಿಂಗಿಗೆ ಮೆಷಿನ್ ರನ್ ಮಾಡೋದು, ಅಂದರೆ ನಂದು ಪವರ್ ಮೆಷಿನು, ಹಾಗಾಗಿ ನಾನು ಪವರ್ ಇದ್ದರೆ ಮಾತ್ರ ನನಗೆ ಸ್ಟಿಚಿಂಗ್ ಮಾಡೋಕ್ಕಾಗತ್ತೆ, ಪವರ್ ಇಲ್ಲ ಅಂದರೆ ನನಗೆ ಸ್ಟಿಚಿಂಗ್ ಮಾಡೋಕ್ಕಾಗಲ್ಲ. ಅಂದರೆ ಸ್ವಲ್ಪ ಹೊತ್ತು ಪವರ್ ಹೋದರೆ ಸ್ಟಿಚಿಂಗ್ ಮಾಡ್ಕೋಬೋದು. ಇದು ಬೆಳಿಗ್ಗೆಯಿಂದ ಪವರ್ ಇರಲಿಲ್ಲ ಅಲ್ವಾ, ನಾನು ಸ್ಟಿಚಿಂಗ್ ಮಾಡ್ತಾ ಕೂತ್ರೆ ಇನ್ವರ್ಟರ್ ಕೂಡ ಆಫ್ ಆದರೆ ಹಸ್ಬೆಂಡಿಗೆ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅಂದರೆ ವೈಫೈ ಕೂಡ ಆಫ್ ಆಗುತ್ತೆ, ಆಮೇಲೆ ಇಂಟರ್ನೆಟ್ ಬರಲ್ಲ, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಇನ್ವರ್ಟರನ್ನು ಆದಷ್ಟು ಜಾಗ್ರತೆಯಿಂದ ನಾವು ಯೂಸ್ ಮಾಡ್ಕೊಳ್ತೀವಿ. ಅಂದರೆ ಇವಾಗ ಮಳೆಗಾಲ ಅಲ್ವಾ, ಮಳೆಗಾಲದಲ್ಲಿ ಪವರೆಲ್ಲ ಹೋದರೆ, ಗಾಳಿ ಮಳೆ ಬಂದು ಪವರೆಲ್ಲ ಹೋದರೆ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಇನ್ವರ್ಟರ್ನ ಚಾರ್ಜ್ ಫುಲ್ಲು ಆಫ್ ಆಗದ ಹಾಗೆ ನೋಡ್ಕೊಳ್ತೀವಿ. ಈ ಥರ ಸಂಜೆ ಏನಾದರೂ ಸ್ಪೆಷಲ್ ಮಾಡಿದರೆ ನೋಡಿ ಇಷ್ಟೊಂದು ಪಾತ್ರೆಗಳು ಕ್ಲೀನಿಂಗಿಗೆ ಇರುತ್ತೆ. ಅಂತೂ ಫೈನಲಾಗಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಕಿಡ್ಸ್ ರೂಮಿಗೆ, ರಾಘವನ ರೂಮಿಗೆ ಬಂದಿದ್ದೀನಿ. ನೋಡಿ, ನಾನು ಆವಾಗಲೇ ಹೇಳ್ದ ಹಾಗೆ ಮೆಷಿನೆಲ್ಲ ರೆಡಿ ಮಾಡಿದ್ದೀನಿ, ಬ್ಲೌಸ್ ಪೀಸ್ ರೆಡಿ ಮಾಡ್ಕೊಂಡಿದ್ದೀನಿ ಸ್ಟಿಚಿಂಗಿಗೆ ಅಂತ, ಬಟ್ ಆಗಲೇ ಇಲ್ಲ. ಆಮೇಲೆ ಆ್ಯಸ್ ಯೂಶ್ವಲ್ ಸಂಜೆದು ಡ್ರೆಸ್ಸೆಲ್ಲ ಮಡಚ್ಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ನೈಟಿಗೆ Bisibele bath ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅಂದರೆ ಹಸ್ಬೆಂಡ್ ತುಂಬ ದಿನದಿಂದ ಹೇಳ್ತಾಯಿದ್ರು Bisibele bath ಮಾಡಬೇಕು ಅಂತ. ಸೊ ಇವತ್ತು ರಾತ್ರಿಗೆ ಸ್ಪೆಷಲಾಗಿ Bisibele bath ಮಾಡ್ಕೊಳ್ಳೋಣ ಅಂತ ಇಲ್ಲಿ ತರಕಾರಿ ಕೂಡ ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ Bisibele bath ಮಾಡ್ಕೊಳ್ತಾ ರಾಘವನಿಗೆ ಕೂಡ ಹೇಳ್ಕೊಡ್ತಾ ಇದ್ದೆ. ಬಟ್ ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡೋಕ್ಕಾಗಲಿಲ್ಲ ನನಗೆ. ಅಂದರೆ ಸ್ವಲ್ಪ ಹೊತ್ತು ಟೈಮ್ ಕೊಟ್ಟಿದ್ರು ಹಸ್ಬೆಂಡು, ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಒಳಗಡೆ Bisibele bath ರೆಡಿ ಆಗಬೇಕು ಅಂತ. ಅಷ್ಟು ಹೊತ್ತು ಭಾರ್ಗವನ್ನ ನೋಡ್ಕೊಳ್ತೀನಿ, ಅದಾದಮೇಲೆ ನೀನು ನೋಡ್ಕೊ ಅಂತ. ಹಾಗಾಗಿ ನನಗೆ ಎರಡೂ ಕಡೆ ಮ್ಯಾನೇಜ್ ಮಾಡಿಕೊಂಡು ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮೊದಲಿಗೆ ಕುಕ್ಕರ್ ಬಿಸಿ ಮಾಡೋದಕ್ಕೆ ಇಟ್ಟು, ಕುಕ್ಕರ್ ಸ್ವಲ್ಪ ಬಿಸಿಯಾದ ಕೂಡಲೇ 2 ಸ್ಪೂನು ತೆಂಗಿನ ಎಣ್ಣೆ, 1 ಸ್ಪೂನು ಜೀರಿಗೆ, ಒಗ್ಗರಣೆಗೆ ಅಂತ ಸ್ವಲ್ಪ ಸಾಸಿವೆ, ಬ್ಯಾಡಿಗೆ ಮೆಣಸು ಕೂಡ ಹಾಕ್ಕೊಂಡಿದ್ದೇನೆ. ಜೊತೆಗೆ ಸ್ವಲ್ಪ ಹಸಿ ಕಡಲೆ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. 1 ಕಪ್ಪು ಈರುಳ್ಳಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ತರಕಾರಿ ಅಂತ 1 ಕಪ್ಪು ಬೀನ್ಸ್, 3/4 ಕಪ್ಪು ಕ್ಯಾರೆಟ್, 3/4 ಕಪ್ಪು ಕ್ಯಾಪ್ಸಿಕಮ್, 3/4 ಕಪ್ಪು ಟೊಮೆಟೊ, 1 ಕಪ್ಪು ಆಲೂಗಡ್ಡೆ, 3/4 ಕಪ್ಪು ಬಟಾಣಿ, ಸ್ವಲ್ಪ ಹಸಿ ಹುಣಸೆ ಹಣ್ಣಿನ ರಸ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. 1 ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನು ಅರಿಶಿನ ಪುಡಿ, 3 ಸ್ಪೂನು Bisibele bath ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಲ್ಲ ಟೋಟಲಿ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು. ಬಟ್ ನನಗೆ ಇಲ್ಲಿ ಖಾರ, ಉಪ್ಪು, ಹುಳಿ ಈ ಥರ ಇರಬೇಕಿದ್ರೆ ಬೆಲ್ಲ ಕೂಡ ಬಿಸಿಬೇಳೆ ಬಾತಿಗೆ ಇದ್ದರೆ ಟೇಸ್ಟ್ ಸಮನಾಗಿ ಬರುತ್ತೆ ಅಂತ ನಾನಿಲ್ಲಿ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ನಾನು ಅರ್ಧ ಗಂಟೆ ಮುಂಚೆ ತೊಗರಿಬೇಳೆ ಮತ್ತು ಅಕ್ಕಿಯನ್ನು ನೆನೆ ಹಾಕಿದ್ದೆ. 1 ಗ್ಲಾಸ್ ಅಕ್ಕಿಗೆ 3/4 ಗ್ಲಾಸು ತೊಗರಿಬೇಳೆ ಹಾಕ್ಕೊಂಡಿದ್ದೆ. ಅದನ್ನು ಕೂಡ ಕುಕ್ಕರಿಗೆ ಸೇರಿಸ್ಕೊಂಡು ಇಲ್ಲಿ 5 ಗ್ಲಾಸು ನೀರನ್ನು ಕೂಡ ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲಿಂದ 1 ಸ್ಪೂನ್ನಷ್ಟು ತುಪ್ಪ ಕೂಡ ಹಾಕ್ಕೊಂಡು ಕುಕ್ಕರ್ನ ಲಿಡ್ಡನ್ನು ಕ್ಲೋಸ್ ಮಾಡಿ 5 ವಿಸಿಲ್ ಹಾಕ್ಕೊಳ್ತೀನಿ. ಇಲ್ಲಿ ವಿಸಿಲೆಲ್ಲ ರಿಲೀಸ್ ಆದಮೇಲೆ ನೋಡಿ ತುಂಬ ಚೆನ್ನಾಗಿ ಬಂದಿತ್ತು. ಇದರ ಕನ್ಸಿಸ್ಟೆನ್ಸಿಯನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಎಕ್ಸ್ಟ್ರಾ ಬಿಸಿ ನೀರು ಕೂಡ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಇವಾಗ ಬಿಸಿನೀರನ್ನು ಕೂಡ ಸೇರಿಸ್ಕೊಂಡು ಕಟ್ ಮಾಡಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಒಂದು ಸಲ ಸಿಂಪಲಾಗಿ ಈ ಥರ ಕುಕ್ಕರಲ್ಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೈಮ್ ಕೂಡ ಸೇವ್ ಆಗುತ್ತೆ ಈ ಥರ ಕುಕ್ಕರಲ್ಲಿ ಮಾಡ್ಕೊಳ್ಳೋದ್ರಿಂದ. ನೆಕ್ಸ್ಟ್ ಇದನ್ನು ಸರ್ವ್ ಮಾಡೋದಕ್ಕೆ ಅಂತ 3 ಪ್ಲೇಟಿಗೆ, ನನಗೆ, ಹಸ್ಬೆಂಡಿಗೆ ಮತ್ತು ರಾಘವನಿಗೆ ಅಂತ 3 ಪ್ಲೇಟಿಗೆ ಕೂಡ ಸರ್ವ್ ಮಾಡ್ಕೊಂಡಿದ್ದೆ. ಅದರ ಮೇಲಿಂದ ತುಪ್ಪ ಕೂಡ ಹಾಕ್ಕೊಂಡಿದ್ದೆ. ಇಲ್ಲಿ ಬೂಂದಿ ಇರುತ್ತೆ ಅಲ್ವಾ, ಅದಿದ್ದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಊರ ಕಡೆ ಎಲ್ಲ ಇಲ್ಲಿ ಬೂಂದಿ ಸಿಗೋದು ತುಂಬ ಅಪರೂಪ, ಪುತ್ತೂರು ಕಡೆ ಹೋಗಬೇಕಾಗತ್ತೆ. ಹಾಗಾಗಿ ಬೂಂದಿ ಇಲ್ಲದೆ ಇರೋದ್ರಿಂದ ಒಂದು ಫಂಕ್ಷನ್ಗೆ ಹಸ್ಬೆಂಡ್ ಹೋಗಿದ್ದರು, ಅಲ್ಲಿ ಮಿಕ್ಸರ್ ಸಿಕ್ಕಿತ್ತು, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ತಿನ್ಕೊಳ್ತಾ ಇದ್ದೀವಿ. ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಈ ವಿಡಿಯೋವನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಮೂಲಕ. ಅಲ್ಲಿಯವರೆಗೂ bye, take care, love you all.